ಇನ್ನು ಧರ್ಮಸ್ಥಳದ ಬುರುಡೆ ಕೇಸ್ನಲ್ಲಿ ಬುರುಡೆ ಕೊಟ್ಟವರು ಅವರನ್ನು ಬಿಟ್ಟು ಇವರನ್ನು ಬಿಟ್ಟು ಇನ್ಯಾರು ಎನ್ನುವಂತಾಗಿದೆ. ದಿನದಿಂದ ದಿನಕ್ಕೆ ಎಸ್ಐಟಿ ತನಿಖೆ ಚುರುಕಾಗಿದೆ. ನಿನ್ನೆ ಕೂಡ 6 ಜನರನ್ನ ವಿಚಾರಣೆ ಮಾಡಲಾಯಿತು. ಸೌಜನ್ಯ ಮಾವ ವಿಠಲ್ ಗೌಡ ಬಂಧನಕ್ಕೊಳಗಾಗುವಂತಹ ಸಾಧ್ಯತೆ ಇದೆ. ಇದೆಲ್ಲದರ ಮಧ್ಯೆ ಪವನ್ ಕಲ್ಯಾಣ್ ಧರ್ಮಸ್ಥಳಕ್ಕಿಂದು ಬರ್ತಾ ಇರೋದು ತೀವ್ರ ಕುತೂಹಲ ಮೂಡಿಸಿದೆ.
Dharmasthala ಬುರುಡೆ ಕೇಸ್ ನಿನ್ನೆ ಮತ್ತೆ 6 ಜನರ ವಿಚಾರಣೆ. ಸೌಜನ್ಯ ಮಾವ ವಿಠಲಗೌಡ ಬಂಧನ ಸಾಧ್ಯತೆ. ಧರ್ಮಸ್ಥಳದಲ್ಲಿ ಬುರುಡೆ ಕೇಸ್ಗೆ ಸಂಬಂಧಿಸಿದಂತೆ ಎಸ್ಐಟಿ ಅಧಿಕಾರಿಗಳು ನಿನ್ನೆ ಮತ್ತೆ ಹಲವರನ್ನ ವಿಚಾರಣೆ ನಡೆಸಿದ್ದಾರೆ. Girish Mattannavar, ವಿಠಲಗೌಡ, ಪ್ರದೀಪ್ ಗೌಡ, ಜಯಂತ್ ಹಾಗೂ ಯೂಟ್ಯೂಬರ್ಗಳಾದ ಅಭಿಷೇಕ್ ಮತ್ತು ಕೇರಳ ಮೂಲದ ಮನಾಫ್ನನ್ನ ವಿಚಾರಣೆ ನಡೆಸಿದ್ರು. ಸೌಜನ್ಯಾಳ ಮಾವ ವಿಠಲಗೌಡನನ್ನ ಬಂಗ್ಲೆಗುಡ್ಡದ ಬಳಿ ಕರೆದೊಯ್ದು ಶೋಧ ನಡೆಸಿದ್ರು. ಬುರುಡೆಯ ಉಳಿದ ಅಸ್ಥಿಪಂಜರದ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ತಲಾಶ್ ನಡೆಸಿದ್ರು. 1 ಗಂಟೆ ಕಾಲ ಮಹಜರ್ ನಡೆಸಿ ವಾಪಸ್ ತೆರಳಿದ್ರು. ಇನ್ನು ಸೌಜನ್ಯ ಮಾವ ವಿಠಲಗೌಡ ಬಂಧನವಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಇನ್ನು ನಿನ್ನೆ ಎಸ್ಐಟಿ ವಿಚಾರಣೆ ಬಳಿಕ ಮಾತನಾಡಿದ Girish Mattannavar, ವಿಚಾರಣೆ ತುಂಬಾ ಚೆನ್ನಾಗಿ ನಡೀತಿದೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ ಥಮ್ಸ್ ಅಪ್ ಮಾಡಿದ್ರು.
ಸರ್, ಹೇಗಾಗ್ತಿದೆ ವಿಚಾರಣೆ?
ಹೋರಾಟಗಾರ ಜಯಂತ್ರ 3 ಮೊಬೈಲ್ಗಳನ್ನ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ತನಿಖೆಯಿಂದ ಸತ್ಯ ಹೊರಬರುತ್ತೆ ಅಂತ ಜಯಂತ್ ಹೇಳಿದ್ದಾರೆ.
ಯಾವುದಿದ್ದರೂ ಅಲ್ಲಿ SIT ಹೇಳ್ತಾ ಇದ್ದೀನಿ, ಅವ ನಾನು ಇಲ್ಲಿ ಹೇಳುವಂಗಿಲ್ಲ. ಹೇಳಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಾನು ಉತ್ತರ ಕೊಡಲಿಕ್ಕೆ ಆಗಲ್ಲ. ಇಲ್ಲ, ಎಲ್ಲ ಮೊಬೈಲೆಲ್ಲ ಕೊಟ್ಟಿದ್ದೀವಿ. ನಾನು 3 ಮೊಬೈಲ್ ಕೊಟ್ಟಿದ್ದೀವಿ ಸರ್.
ಯೂಟ್ಯೂಬರ್ ಅಭಿಷೇಕ್, ಮನಾಫ್ ವಿಚಾರಣೆ ಪೂರ್ಣ. ಹಲವು ದಿನಗಳಿಂದ ನಡೀತಾ ಇದ್ದ ಇಬ್ಬರು ಯೂಟ್ಯೂಬರ್ಗಳ ವಿಚಾರಣೆ ನಿನ್ನೆ ಪೂರ್ಣಗೊಂಡಿದೆ. ಕೇರಳ ಮೂಲದ ಯೂಟ್ಯೂಬರ್ ಮನಾಫ್ಗೆ 3 ದಿನ ಮತ್ತು ಅಭಿಷೇಕ್ಗೆ 7 ದಿನ ವಿಚಾರಣೆ ನಡೆದಿದೆ. ಇಬ್ಬರಿಂದಲೂ ಹೇಳಿಕೆ ದಾಖಲಿಸಿಕೊಂಡಿರೋ ಎಸ್ಐಟಿ ಮತ್ತೆ ನೋಟಿಸ್ ಕೊಟ್ಟರೆ ಹಾಜರಾಗುವಂತೆ ಸೂಚಿಸಿ ಕಳಿಸಿದೆ.
ಇಲ್ಲ, ತನಿಖೆ ನಡೀತಾ ಇದೆ. ನಮ್ಮ ಕಡೆಯಿಂದ ಯಾವ ಇದು ಬೇಕು, ಇನ್ಫಾರ್ಮೇಶನ್ ಬೇಕು, ಅದು ಹೇಳ್ತಾ ಇದ್ವಿ.
ಮತ್ತೆ ದೂರು ನೀಡಿದ ಆನೆ ಮಾವುತ ನಾರಾಯಣರ ಮಕ್ಕಳು. ಧರ್ಮಸ್ಥಳ ಆನೆ ಮಾವುತ ನಾರಾಯಣ ಹಾಗೂ ತಂಗಿ ಯಮುನಾ ಕೊಲೆ ಕೇಸ್ ಸಂಬಂಧ ನಾರಾಯಣ ಪುತ್ರ ಗಣೇಶ್ ಹಾಗೂ ಪುತ್ರಿ ಭಾರತಿ ಎಸ್ಐಟಿಗೆ ಮತ್ತೆ ದೂರು ನೀಡಿದ್ದಾರೆ. ಹೈಕೋರ್ಟ್ನಲ್ಲಿ ಕೇಸಿದ್ದ ಹಿನ್ನೆಲೆಯಲ್ಲಿ ದೂರು ತೆಗೆದುಕೊಳ್ಳೋಕಾಗೋದಿಲ್ಲ ಅಂತ ಎಸ್ಐಟಿ ಹೇಳಿತು. ಇದೀಗ ಹೈಕೋರ್ಟ್ನಿಂದ ದೂರು ಹಿಂಪಡೆದು ಮತ್ತೆ ಎಸ್ಐಟಿಗೆ ದೂರು ನೀಡಿದ್ದಾರೆ. ಇನ್ನು ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಪ್ರಕರಣದಲ್ಲಿ ಯೂಟ್ಯೂಬರ್ಗಳ ನಡುವೆ ಕಿತ್ತಾಟ ನಡೀತಿದೆ. ಯೂಟ್ಯೂಬರ್ ಚಂದನಗೌಡ ಹೆಸರನ್ನ ಬೇಕಂತಲೇ ನಾವೇ ಸೇರಿಸಿದ್ದಾಗಿ ಯೂಟ್ಯೂಬರ್ ಸುಮಂತ್ ಸ್ನೇಹಿತನ ಜೊತೆಗಿನ ಫೋನ್ ಕಾಲ್ನಲ್ಲಿ ಹೇಳ್ಕೊಂಡಿದ್ದಾನೆ.
ಸೇರಿಸಿದ್ದು ನಾನು ಚಂದನ್ಗೌಡನ
ಹ್ಮ್. ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚಂದನ್ಗೌಡನ ಸೇರಿಸಿದ್ದು ನಾನು.
ಹ್ಮ್.
ಅವ್ನು ಲೀಸ್ಟಲ್ಲೇ ಇರಲಿಲ್ಲ. ಇವ್ರುಗಳು ಮಾತ್ರ ಇದ್ದರು.
ಧರ್ಮಸ್ಥಳಕ್ಕಿಂದು ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಭೇಟಿ. ಈ ವಿವಾದಗಳ ನಡುವೆ ಆಂಧ್ರ ಡಿಸಿಎಂ ನಟ ಪವನ್ ಕಲ್ಯಾಣ್ ಇಂದು ಧರ್ಮಸ್ಥಳಕ್ಕೆ ಭೇಟಿ ನೀಡುತ್ತಿದ್ದಾರೆ. ಸಂಜೆ 5 ಗಂಟೆಗೆ ಮಂಜುನಾಥನಿಗೆ ವಿಶೇಷ ಪೂಜೆ ಸಲ್ಲಿಸಲಿದ್ದಾರೆ. ಪೃಥ್ವಿರಾಜ್ ಜೊತೆ ಅಶೋಕ್, TV9, Dharmasthala.